ಭಾರತೀಯ ಜನತಾ ಪಾರ್ಟಿಗೆ ಧಿಕ್ಕಾರ, ಧಿಕ್ಕಾರ. ಬಡವರ ಹೊಟ್ಟೆಗೆ ಬರ ಎಳೆದ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರನ್ನು ಪಾತಾಳಕ್ಕೆ ಹಾಕಿದ ಕಾಂಗ್ರೆಸ್ ಸರ್ಕಾರಕ್ಕೆ,
ಧಿಕ್ಕಾರ,
ಪಾತಾಳಕ್ಕೆ ರೈತರನ್ನು ತಳ್ಳಿದ ಕಾಂಗ್ರೆಸ್ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ,
ಹಾಲಿನ ಬೆಲೆ ಏರಿಸಿದ ಸರ- ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ದಿನ.
ಅಯ್ಯಯ್ಯೋ ಅಯ್ಯಯ್ಯೋ. ಬಂಧುಗಳೇ, ಎಲ್ಲ ಕಡೆ ರೀಲ್ಸ್ ಆಗ್ತಾ ಇದೆ. ನಮ್ಮ ಪಾರ್ಟಿದೊಂದು ರೀಲ್ಸ್ ಇರ್ಲಿ ಅಂತ. ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಗ್ಯಾರಂಟಿ ಕಾಂಗ್ರೆಸ್ ನುಂಗಿತ್ತ.
ನುಂಗಿತ್ತ.
ಕೊಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಗ್ಯಾರಂಟಿ ಕಾಂಗ್ರೆಸ್ ನುಂಗಿತ್ತ.
ಕೊಡಗಾನ ಕೋಲೆ ನುಂಗಿತ್ತ ತಂಗಿ, ಗ್ಯಾರಂಟಿ ಕಾಂಗ್ರೆಸ್ ನುಂಗಿತ್ತ.
ಹಾಲಿಗೆ ಬೆಲೆಯೂ ಜಾಸ್ತಿ ಹೇಳಿ,
ಹಾಲಿಗೂ ಬೆಲೆಯೋ ಜಾಸ್ತಿ,
ಪೆಟ್ರೋಲ್ಗೂ ಬೆಲೆಯೂ ಜಾಸ್ತಿ,
ಪೆಟ್ರೋಲ್ಗೂ ಬೆಲೆಯೋ ಜಾಸ್ತಿ,
ಹಾಲಿಗೂ ಬೆಲೆಯೂ ಜಾಸ್ತಿ, ಪೆಟ್ರೋಲ್ಗೂ ಬೆಲೆಯೂ ಜಾಸ್ತಿ,
ಹಾಲಿಗೂ ಬೆಲೆಯೋ ಜಾಸ್ತಿ, ಪೆಟ್ರೋಲ್ಗೂ ಬೆಲೆಯೋ ಜಾಸ್ತಿ.
ಹಾಲು ಪೆಟ್ರೋಲ್ ಡೀಸೆಲ್ ತರಕಾರಿಯನ್ನೇ ನುಂಗಿತ್ತ ತಂಗಿ ಕಾಂಗ್ರೆಸ್.
ಕೊಡಗಾನ ಕೋಲಿ ನುಂಗಿತ್ತ
ಹಾಲು ಪೆಟ್ರೋಲ್ ಡೀಸೆಲ್ ತರಕಾರಿ ಹಾಲನ್ನೇ ನುಂಗಿತ್ತ ತಂಗಿ, ಗ್ಯಾರಂಟಿ ಕಾಂಗ್ರೆಸ್ ನುಂಗಿತ್ತ, ಗ್ಯಾರಂಟಿ ಕಾಂಗ್ರೆಸ್ ನುಂಗಿತ್ತ ನೋಡವ್ವ ತಂಗಿ, ಗ್ಯಾರಂಟಿ ಕಾಂಗ್ರೆಸ್ ನುಂಗಿತ್ತ.
ನೋಡವ್ವ ತಂಗಿ, ಗ್ಯಾರಂಟಿ ಕಾಂಗ್ರೆಸ್ ನುಂಗಿತ್ತ.
ಅರ್ಥ ಆದ್ರೆ ಸಾಕು ಅಂತ. ಬಹುಶಃ ನಮ್ಮ ಬೇರೆ ಬೇರೆ ಮಂಡಲದಲ್ಲಿ ಇನ್ನೊಂದು ಹಾಡು ಇದೆ, ಅದನ್ನು ಕೂಡ ಎರಡು ಲೈನ್ ಹೇಳುವ. ಈ ದುಷ್ಟ ಭ್ರಷ್ಟ ಕಾಂಗ್ರೆಸ್ ಸರ್ಕಾರವನ್ನ ಹೊಡೆದೋಡಿಸುವಂತೆ ಸೋದರ ಮಿತ್ರರೇ, ಬಹುಶಃ ರಾತ್ರಿ ಕಂಡ ಬಾವಿಗೆ ಹಗಲು ಬಿದ್ದಾಗೆ ಮತ್ತೊಮ್ಮೆ ನಮಗೆ ಅನಿಸ್ಲಿಕ್ಕೆ ಶುರುವಾಗಿದೆ. ಕಾಂಗ್ರೆಸ್ ಬೇರೆ ಬೇರೆ ಬಸ್ಸು ಫ್ರೀ, ನಿಕ್ಲಿಗೆ ಮಾತಲ್ಲ ಫ್ರೀ ಅಂತೇಳಿ ಪಾಪ ನಂಬಿದ್ರು. ನಾವೆಲ್ಲ ಅಕ್ಕಂದಿರು ಹಾಗೆ ವಾಟ್ಸಪ್ ಅಲ್ಲಿ ಏನಾದ್ರು ಬರ್ಲಿಕ್ಕಿಲ್ಲ, ನೆಕ್ಸ್ಟ್ ಡೇ ನಾವಲ್ಲಿ ಇರ್ತೇವೆ, ಎಲ್ಲವೂ ಫ್ರೀ ಅಂತೆ ಮಾರ್ರೆ ಅಂತ. ಆದ್ರೆ ಇವತ್ತು ಸರ್ವೆಯನ್ನ ಮಾಡಿದ್ರೆ ಈ ಎರಡು ಸಾವಿರ ಗೃಹಲಕ್ಷ್ಮಿಯ ಫ್ರೀಯ ಜೊತೆ ನಾವು ನಮ್ಮ ದಿನ ಬಳಕೆಯ ದಿನದ ಖರ್ಚನ್ನು ಒಂದು ಬಜೆಟ್ ಮಾಡಿ ನೋಡಿ, ಸುಮಾರು ನಾಲ್ಕು ಐದು ಸಾವಿರದ ತನಕ ಖರ್ಚು ಮಾಡಿಸಿ ಹೆಣ್ಮಕ್ಳ ಕೈಯಲ್ಲಿ ಗೃಹಲಕ್ಷ್ಮಿಯನ್ನ ಕೊಟ್ಟು ಹೇಗೋ ಏನೋ ಮೋಡಿ ಮಾಟ ಮಂತ್ರ ಮಾಡಿ ಹೋಗಿ ಗದ್ದುಗೆಯಲ್ಲಿ ನಮ್ ಸಿದ್ದರಾಮಯ್ಯ ಕುತ್ಕೊಂಡ. ಸ್ವಾಮಿ, ಕಳೆದ ಸಲ ಒಮ್ಮೆ ಹಾಲಿನ ಬೆಲೆ ಹೆಚ್ಚು ಮಾಡಿದ್ರಿ. ನಾವೆಲ್ಲ ಮಕ್ಕಳನ್ನ ಶಾಲೆಗೆ ಹೋಗುವ ಮಕ್ಕಳಿಂದ ಹಿಡಿದು ನಾವು ಮಾತ್ರ ಭೋಜನ ಕೊಡ್ತೇವೆ ಅಂತ ಹೇಳಿ ಅತುಂಬು ಗರ್ಭಿಣಿಯರನ್ನ ಬಿಸಿಲಿಗೆ ಅಂಗನವಾಡಿ ಕೇಂದ್ರಗಳಿಗೆ ಕಳಿಸಿದ್ರೆ ಅಲ್ಲಿ ನೀವು ಕೊಡುವಂತಹ ಬಿಟ್ಟಿ ನಿಮ್ಮ ಅನ್ನ ಭಾಗ್ಯ ಏನಿದೆ ಅದನ್ನ ತಿನ್ಕೊಂಡು ಆ ಚೆನ್ನಾಗಿರುವಂತ ತಾಯಿಯನ್ನ ಹಾಳು ಮಾಡೋದೇ ಬಿಟ್ಟು ಅದೇನ ನಿಲ್ಲಿಸಿದ್ರು ಪುಣ್ಯಾತ್ಮರು. ನಮ್ ಸರ್ಕಾರ ಅದಕ್ಕೆ ಕಿಮ್ಮತ್ತನ್ನ ಕೊಡ್ಲಿಲ್ಲ. ಆದ್ರೆ ಇವತ್ತು ಅರ್ಧ ಲೀಟರ್ ನಮ್ಗೆಲ್ಲ ಗೊತ್ತಿದೆ, ನಾವೆಲ್ಲ ಮಧ್ಯಮ ವರ್ಗದ ಜನರು ಬಂಧುಗಳೇ.
ನಮ್ಮನೆಯಲ್ಲಿ ಒಂದೊಂದು ಲೀಟರ್, ಐದು ಲೀಟರ್, ಹತ್ತು ಲೀಟರ್ ಪ್ಯಾಕೆಟ್ ಬರೋದಿಲ್ಲ. ಏನೋ ಒಂದು ಅರ್ಧ ಲೀಟರ್ ಪ್ಯಾಕೆಟ್ ಹಾಲನ್ನ ತರ್ಬೇಕಿದ್ರು ಕೂಡ ಅದಕ್ಕೂ ಎರಡು ರೂಪಾಯಿ ಜಾಸ್ತಿ. ಅದೇ ಒಂದು ಲೀಟರ್ನ ಹಾಲಿನ ಪ್ಯಾಕೆಟ್ ಇದ್ರೆ ಅದಕ್ಕೂ ಎರಡು ರೂಪಾಯಿ. ನೆನಪಿಸ್ಕೊಳ್ಳಿ, ಅರ್ಧ ಲೀಟರ್ ತಗೊಳ್ಳುವಾಗ ಮತ್ತೆ ಎರಡು ರೂಪಾಯಿಯ ಮತ್ತೊಂದು ಪ್ಯಾಕೆಟ್ ಅನ್ನ ತಗೊಂಡ್ರೆ ಅರ್ಧ ಅರ್ಧ ಲೀಟರ್ ಅಲ್ಲಿ ನಾಲ್ಕು ರೂಪಾಯಿಯನ್ನ ಜಾಸ್ತಿ ಮಾಡಿದೀರ. ನಾಚಿಕೆ ಆಗೋದಿಲ್ವೇನ್ರಿ ನಿಮ್ಗೆ? ನಮ್ಮೆಲ್ಲ ತಾಯಂದಿರನ್ನ ಮಂಕು ಮರಳು ಮಾಡಿ ಸರ್ಕಾರವನ್ನ ರಚನೆ ಮಾಡಿದ್ರಿ. ಇರ್ಲಿ, ಏನೋ ದೇಶ ಉದ್ಧಾರ ರಾಜ್ಯ ಉದ್ಧಾರ ಮಾಡ್ತೀರಂತ ಅಂದ್ಕೊಂಡ್ರೆ ನೀವು ದಿನಕ್ಕೊಂದು ಹೊಸ ವರ್ಷನ ತೆಗಿತಾ ಇದ್ದೀರಾ. ಏನು ಎಲ್ಲ ಕಣ್ಮುಚ್ಚಿ ಕೂತಿದ್ದೀರಾ. ಇಲ್ಲಿ ಮಾಧ್ಯಮದ ಮಿತ್ರರಿದ್ದಾರೆ. ದಿನಂಪ್ರತಿ ಇತ್ತು ರೀಲ್ಸ್ ಅಲ್ಲಿ ನೋಡ್ಬೇಕಿದ್ರೆ ವಿನೂತನ ರೀಲ್ಸ್ಗಳು ಕಾಣ್ತಾ ಇಲ್ಲ. ಯಾವುದೋ ತಾಯಿ ಮಾರ್ಕೆಟಿಗೆ ಹೋಗಿ ಅಬ್ಬಬ್ಬ ನಾನು ಹೇಗ್ ಬದುಕ್ಲಿ, ನನ್ನ ಮಕ್ಕಳಿಗೆ ಹೇಗೆ ಹಾಲು ಉಣಿಸ್ಲಿ ಅಂತ ಹೇಳ್ತಾ ಇದ್ದೇವೆ. ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಇರುವಾಗ ಮಾಲ್ ನರಿಶ್ಮೆಂಟ್ ಅಂದ್ರೆ ನ್ಯೂನತೆ ಇರುವ ಮಕ್ಕಳ ಸಂಖ್ಯೆ ಕಡಿಮೆ ಇತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ಆದ್ರೆ ಹಾಲನ್ನ ಏನು ವಿಟಮಿನ್ ಯುಕ್ತವಾದಂತಹ ಮಕ್ಕಳಿಗೆ ಆರೋಗ್ಯಕರವಾದಂತಹ ಈ ಹಾಲನ್ನೇ ಹೆಚ್ಚು ಮಾಡಿದ್ರೆ ನಾವು ತಾಯಂದಿರೆಲ್ಲ ಮೂವತ್ತೈದು ನಲವತ್ತರ ನಂತರ ಅನಿಮಿಕ್ ಆಗ್ತೇವೆ. ಡಾಕ್ಟರ್ ಹತ್ರ ಹೋದ್ರೆ ನೀವು ದಿನ ಒಂದೊಟ್ಟ ಹಾಲು ತಗೊಳ್ಬೇಕಮ್ಮ, ಈ ರೀತಿ ನೀವು ಹಾಲನ್ನ ಬೆಲೆಯನ್ನ ಜಾಸ್ತಿ ಮಾಡಿದ್ರೆ ಹಾಲು ತಗೊಳ್ಬೇಕಾ ಅಥವಾ ಹಾಲಾಹಲ ಆಗ್ಬೇಕಂತ ಗೊತ್ತಾಗ್ತಾ ಇಲ್ಲ ಸಿದ್ದರಾಮಯ್ಯನವರೇ. ಏನೆಲ್ಲ ನಾಟಕ ಮಾಡಿದ್ರಿ. ನಾನು ನಿನ್ನೆ ತಾನೇ ಬೆಂಗಳೂರಿಂದ ಮಂಗಳೂರು ಬಸ್ಸಿಗೆ ಬರ್ಬೇಕಿದ್ರೆ ನನಗೆ ಗೊತ್ತಿರ್ಲಿಲ್ಲ, K S R T C bus stand ಅಲ್ಲಿ ನಾನು ಬಸ್ ಹಿಡಿತೀನಿ, ಮಧ್ಯದಲ್ಲಿ ಹಾಸನದಲ್ಲಿ ಬಸ್ ನಿಲ್ಲುತ್ತೆ, ಯಾರೋ ಒಂದ್ ತಾಯಿಗೆ ಅರ್ಜೆಂಟ್ ಇರುತ್ತೆ, ಕಂಡಕ್ಟರ್ನ ಕರೆಯುವಾಗ ಕಂಡಕ್ಟರ್ ಇಲ್ಲ, ಬರೀ ಡ್ರೈವರ್ ಸೀಟಿಂದ ನಮ್ಗೆ ಬರೀ ಹಾಸನ ಬಂತು, ಆ ಒಂದೊಂದು ಸ್ಟಾಪ್ಗಳ ಬಗ್ಗೆ ಊಟಕ್ಕೆ ನಿಲ್ಲಿಸ್ತಾ ಇದೀವಿ, ಚಾಕ್ಕೆ ನಿಲ್ಲಿಸ್ತಾ ಇದೀವಿ. ಏನು ನನಗೆ ಅನುಮಾನ ಬಂದು ನಾನು ಡ್ರೈವರ್ ಅಣ್ಣನ ಹತ್ರ ಹೋಗಿ ಕೇಳ್ತೇನೆ, ಅಣ್ಣ ಕಂಡಕ್ಟರ್ ಎಲ್ಲಿದ್ದಾರೆ ಅಂತ. ಅಮ್ಮ ಇದಕ್ಕೆ ಡ್ರೈವರ್ ಕಂಡಕ್ಟರ್ ನಾನೇ ಅಂತ. ಟಿಕೆಟ್ ಮಾಡ್ಬೇಕು ಡ್ರೈವರು, ಗಾಡಿ ಓಡಿಸ್ಬೇಕು ಡ್ರೈವರ್. ಸಿದ್ದರಾಮಯ್ಯನವರೇ, ಇವತ್ತು ರಾತ್ರಿ ಹಗಲು ತಾಯಂದಿರು ಎಲ್ಲರೂ ಕೂಡ ಪ್ರಯಾಣವನ್ನ ಬರೀ ನೀವು ಸರ್ಕಾರಿ ಬಸ್ಸಿಗೆ ಒಂದು ಡ್ರೈವರ್ ನೆಟ್ಟು ಓಡಿಸ್ತೀರಲ್ಲ, ಅವರ ಜೀವವನ್ನೆಲ್ಲ ತೆಗೆಯುವಂತ ಪ್ಲಾನ್ ಏನಾದ್ರೂ ಮಾಡ್ಕೊಂಡಿದ್ದೀರಾ ನೀವು? ಎಷ್ಟೋ ತಾಯಂದಿರು ಹಸುಗೂಸುಗಳಿರುತ್ತೆ, ಯಾರಿಗೆ ಯಾವಾಗ ಆರೋಗ್ಯ ಹೇಗೆ ಕೈ ಕೊಡುತ್ತೆ ಅಂತ ಹೇಳಲಿಕ್ಕೆ ಆಗುದಿಲ್ಲ ಸಿದ್ದರಾಮಯ್ಯನವರೇ. ಏನಾದ್ರೂ ಆ ಡ್ರೈವರ್ಗೆ ಹೆಚ್ಚು ಕಡಿಮೆ ಆಯ್ತು, ಅವನನ್ನ ನಂಬಿ ಕೂತ ಇಷ್ಟು ಜನ ಕೂಡ ಏನು ಸ್ಮಶಾನ ಸೇರ್ಬೇಕು ಅಂತ ಡಿಸೈಡ್ ಮಾಡಿದ್ದೀರಾ? ಯಾಕ್ರಿ ಅವ್ರು ಕೇಳುವಾಗ ಹೇಳ್ತಾರೆ ಸಂಬಳ ಕೊಡಕ್ಕೆ ದುಡ್ಡಿಲ್ಲ ಅಂತಮ್ಮ, ನಾವೇ ಮ್ಯಾನೇಜ್ ಮಾಡ್ಬೇಕಂತೆ, ಅದಕ್ಕೋಸ್ಕರ ಡಬಲ್ ಡ್ಯೂಟಿಯನ್ನ ಹಾಕಿದ್ದಾರೆ, ನಮ್ ಕೆಲ್ಸದವರೆಲ್ಲ ಕೂತಿದ್ದಾರೆ ಅಂತ. ಬೇಕ್ರಿ ಅಂತ ನಾಚಿಕೆಟ್ಟ ಸರ್ಕಾರ ನಿಮ್ಗೆ. ಯಾಕ್ರಿ ಸುಮ್ನೆ ಹೊತ್ಕೊಂಡಿರ್ಬಾರ್ದ? ಇಂಥ ಒಂದು ನಿಟ್ಟಿನಲ್ಲಿ ನಾವು ಬೇರೆ ಬೇರೆ ವಿಚಾರ, ನಮ್ ಸಿದ್ದರಾಮಣ್ಣನ ಇನ್ನೊಂದು ಗುಣವನ್ನ ನಾವು ಇತ್ತೀಚೆಗೆ ನೋಡಿದೆವು. ನಾವೇನಾದ್ರೂ ಒಂದು ಕಾರ್ಯಕ್ರಮಕ್ಕೆ ಪಾಪ ಮತದಾರ ಬಂಧುಗಳು ಅವರನ್ನ ಏನು ಗದ್ದುಗೆಯಲ್ಲಿ ಕೂತ್ಕೊಳ್ಳಿಸಿದ್ದಾರೆ, ಕಾರ್ಯಕ್ರಮಕ್ಕೆ ಕರೆದು ಅವರಿಗೆ ಪೇಟವನ್ನ ತೊಡಿಸಿದ್ರೆ ಅದು ಅಸಹ್ಯ ಆಗುತ್ತೆ.
ಬೇರೆ ಧರ್ಮದವರದ ಎಲ್ಲ ವಸ್ತುಗಳು ಬಹಳ ಚೆನ್ನಾಗಿ ಪೋಸ್ ಕೊಡ್ತಾರೆ. ಕುಂಕುಮ ನೋಡಿದ್ರೆ ಅಸಹ್ಯ ಆಗುತ್ತೆ ರೀ ಅವರಿಗೆ. ನಮ್ಮ ಅಕ್ಕ ಹೇಳಿದಾಗೆ ಸುಲೋಚನಕ್ಕ ಬಹಳ ಚೆನ್ನಾಗಿ ಹೇಳಿದ್ರು, ಇವತ್ತು ತನ್ನ ಹೆಂಡತಿಗೆ ಕುಂಕುಮದಲ್ಲಿ ಎಕರೆಗಟ್ಟಲೆ ಕೊಡ್ತಾ ಇದ್ದಾರೆ. ಇದು ಸನಾತನ ಹಿಂದೂ ಧರ್ಮ. ನಾವ್ ಯಾವ ಧರ್ಮವನ್ನ ದೂಷಣೆ ಮಾಡ್ತಾ ಇಲ್ಲ ಬಂಧುಗಳೇ. ನಿನ್ನೆ ಮೀಡಿಯಾದಲ್ಲಿ ಹೇಳ್ತಾ ಇದ್ರು, ಯಾವುದೋ ಮಾಧ್ಯಮದಲ್ಲಿ, ಸಿದ್ದರಾಮಯ್ಯನವರು ತಮ್ಮ ಹೆಂಡತಿಗೆ ಕುಂಕುಮ ರೂಪದಲ್ಲಿ ಮೈಸೂರಲ್ಲಿ ಅಷ್ಟು ಸೈಟ್, ಅರಶಿನ ಕುಂಕುಮ ರೂಪದಲ್ಲಿ ಕುಂಕುಮ ರೂಪದಲ್ಲಿ ಸೈಟ್ ಕೊಡುವಂತ ಎಷ್ಟೊಂದು ಶ್ರೀಮಂತ ಮುಖ್ಯಮಂತ್ರಿ ಸ್ವಾಮಿ. ನಿಮ್ ಹೆಂಡತಿಗೆ ಕೊಡೋ ಬದಲು ಇಲ್ಲಿ ಇಷ್ಟು ಬಡಬಗರಿದ್ದಾರೆ, ಸೈಟು ಸೈಟು ಅಂತ ರಾತ್ರಿ ಹಗಲು ಅಲಿತಾ ಇದ್ದಾರೆ. ಪಂಚಾಯತ್ಗಳಲ್ಲಿ ನಲ್ಲೊಂದು ಸೈಟ್ ಅನ್ನ ಮೀಸಲಾತಿ ಮಾಡಿದ್ರೆ ಇಷ್ಟವರೆಗೆ ಕೊಡ್ತಾ ಇಲ್ಲ ನೀವು. ಬರೀ ನಿಮ್ಮದೇ ಬಿಚ್ಚ ಬಿಸಿ ಮಾಡ್ತಾ ಇದ್ದೀರಾ, ನಿಮ್ಮೊಳಗೆ ಕೋಳಿ ಜಗಳ ಮಾಡ್ತಾ ಇದ್ದಾರೆ, ನಾ ಮುಂದು ತಾ ಮುಂದು. ಇದನ್ನ ನಿಲ್ಲಿಸ್ರಿ. ಜನರು ಏನು ಇನ್ನು ಮಂಗಗಳಾಗಿಲ್ಲ, ತಲೆಗೆ ಹೂ ಕೊಟ್ಟಿಲ್ಲ, ಕೊಟ್ಟು ಕುತ್ಕೊಳ್ಳಿಲ್ಲ. ಪ್ರತಿದಿನ ನಿಮ್ಮನ್ನ ಗಮನಿಸ್ತಾರೆ. ಅಯ್ಯಯ್ಯೋ, ನಾವು ಆ ದಿವಸ ಮಾಡಿದ ತಪ್ಪಿಗೆ ಇನ್ನೆಷ್ಟು ವರ್ಷ ಇವನನ್ನ ಅನುಭವಿಸ್ಬೇಕು ಅಂತ ಕಂಗಾಲಾಗಿದ್ದಾರೆ. ನೀವು ಈ ರೀತಿ ಮಾಡಿದ್ರೆ ಖಂಡಿತವಾಗಿಯೂ ಯಾರೇ ಆಗಿರ್ಲಿ, ಮತದಾರ ಬಂಧುಗಳು ನಿಮ್ಮನ್ನು ನಂಬಿ ಏನು ನಿಮ್ಗೆ ನಮ್ಮ ರಾಜ್ಯದ ಚುಕ್ಕಾಣಿಯನ್ನು ಹಿಡಿಸಿದಾರ, ಆ ಚುಕ್ಕಾಣಿಯನ್ನ ಬಿಡಿಸ್ಲಿಕ್ಕೂ ಕೂಡ ಗೊತ್ತು ರೀ ನಮಗೆ. ಇಂತಹ ನಿಟ್ಟಿನಲ್ಲಿ ಸ್ನೇಹಿತರೆ, ನೀವು ಮಾಡೋದಿದ್ರೆ, ಗ್ಯಾರಂಟಿ ಕೊಡೋದಿದ್ರೆ, ಇನ್ನೂ ಕೆಲವು ಕಥೆಗಳನ್ನು ಹೇಳಿದ್ರೆ ತುಂಬಾ ಇದೆ. ಗ್ಯಾರಂಟಿ ಗೃಹಲಕ್ಷ್ಮಿಗಳ ಮೂಲಕ ನೀವು ನಮ್ ಚೆನ್ನಾಗಿರುವಂತ ತಾಯಂದ್ರಿಗೆ ಗ್ಯಾರಂಟಿಗಳನ್ನ ಕೊಟ್ಟಿದ್ರಲ್ಲ, ಮೊನ್ನೆ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ಕೊಟ್ಟಂತ ಗ್ಯಾರಂಟಿಗಳನ್ನ ಮಾಡ್ರಿ. ನಿಮ್ಮದೇ ನಾಯಕರೊಂದು ಕಾಲದಲ್ಲಿ ಹೇಳಿದ್ರು, ನಾನ್ ನೂರು ರೂಪಾಯಿ ಸೆಂಟ್ರಲ್ ಅಲ್ಲಿ ಹಾಕ್ಬೇಕಿದ್ರೆ ಇಲ್ಲಿ ಫಲಾನುಭವಿಯ ಅಕೌಂಟ್ಗೆ ಹತ್ತು ರೂಪಾಯಿ ಬಂದು ಮುಟ್ಟುತ್ತೆ ಅಂತ. ನೋಡ್ರಿ ನಮ್ ಸೆಂಟ್ರಲ್ ಗವರ್ಮೆಂಟ್ ಅನ್ನ, ನಮ್ ಕೇಂದ್ರ ಸರ್ಕಾರದ ಯೋಜನೆಗಳನ್ನ ನೋಡ್ರಿ. ಯಾರೋ ಒಂದ್ ತಾಯಿ ಅಥವಾ ಅಣ್ಣ ಕೃಷಿ ಸಮ್ಮಾನ್ ಮಾಡಿದ್ರೆ ಅವನು ರಾತ್ರಿ ಬೆಳಗಾಗೋದ್ರಲ್ಲಿ ಅವನ ಅಕೌಂಟಿಗೆ ನೇರವಾಗಿ ಎಲ್ಲಾ ದುಡ್ಡು ಬೀಳುತ್ತೆ. ಸುಕನ್ಯಾ ಸಮೃದ್ಧಿ ಮಾಡಿದ್ರೆ ಅತಿ ಹೆಚ್ಚು ಬೇಟಿ ಬಚಾವೋ ಬೇಟಿ ಪಡಾವೋ ಮೂಲಕ ಹೆಣ್ಮಕ್ಳನ್ನ ರಕ್ಷಣೆ ಮಾಡ್ತಾ ಇದ್ದೇವೆ. ಬಿಟ್ಟಿ ಗ್ಯಾರಂಟಿಗಳನ್ನ ಕೊಟ್ಟು ಹೆಣ್ಮಕ್ಳನ್ನ ಒಲಿಸಿ ನಲಿಸಿ, ಅದಕ್ಕೆ ಫೋಸು ಬೇರೆ. ನಾನ್ ಕೇಳ್ತಾ ಇರೋದು ನಮ್ಮ ಲಕ್ಷ್ಮಿ ಅಕ್ಕ ಎಲ್ಲೋಗಿದ್ದಾರೆ ಅಂತ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಉಡುಪಿಗೆ ಏನೋ ಇನ್ಚಾರ್ಜ್ ಅಂತೆ, ನೋಡೇ ಇಲ್ಲ. ನಾನು ಉಡುಪಿ ಅಕ್ಕಂದ್ರೆ ಹೇಳ್ತಾ ಇದ್ದಾರೆ, ಯಾರೋ ಒಂಜಿ ರಡ್ಡು ಪ್ರೋಗ್ರಾಮ್ಗೆ ಬತ್ತೀರ, ಕಾರ್ ಪತ್ತೀರ, ಪೊಟ್ಟದೆತ್ತೀರ, ಪೋಯಿರ ಅಂತ. ಲಕ್ಷ್ಮಕ್ಕ ಏನ್ ಮಾಡ್ತಾ ಇದ್ದೀರಾ? ಮೊನ್ನೆ ಏನೋ ನಮ್ಗೆ ದೊಡ್ಡ ದೊಡ್ಡದು ಕೊಟ್ರಿ ಲೋಕಸಭಾ ಚುನಾವಣೆ ನಂತರ ನಿಮ್ಮ ಗೃಹಲಕ್ಷ್ಮಿ ದುಡ್ಡನ್ನ. ಏನ್ರಿ ಫ್ರೀಸ್ ಆಗಿದ್ಯಾ? ನಿಮ್ ಫ್ರಿಜ್ ಅಲ್ಲಿ ಫ್ರೀಸ್ ಆಗಿದ್ಯಾ? ಇನ್ನು ಏನ್ರಿ ಸೋಷಿಯಲ್ ಮೀಡಿಯಾ ಒಂದು ನಮ್ಗಿದೆಯಲ್ಲ, ಮೊನ್ನೆ ಯಾವ್ದೋ ಒಂದು ತಾಯಿ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾಳೆ, ನನಗೆ ಸಿದ್ದರಾಮಯ್ಯನವರು ಕೊಟ್ಟ ಗೃಹಲಕ್ಷ್ಮಿಯಲ್ಲಿ ನಾನು ಫ್ರಿಡ್ಜ್ ಖರೀದಿ ಮಾಡಿದೆ ಅಂತ. ಓ ತಾಯಿ ಎಲ್ಲಿದ್ಯಾ? ನಿನ್ ಫ್ರಿಡ್ಜ್ ಅಲ್ಲಿ ಇಡೋಕೆ ಹಾಲೇ ಇಲ್ಲಮ್ಮ, ಹಾಲಿಗೆ ರೇಟ್ ಜಾಸ್ತಿ ಮಾಡಿದ್ದಾರೆ, ಏನ್ ಇಟ್ಕೊಳ್ತೀಯಾ? ಫ್ರಿಡ್ಜ್ ಅಲ್ಲಿ ತುಕುಡ ತುಕುಡವನ್ನು ಇಟ್ಕೊಳ್ತೀಯಾ?
ಟುಕಡೆ ಮಾಡಿ ಇಟ್ಕೊಳ್ತೀಯ ಅಥವಾ ಚಕ್ಕಡ ಪಕ್ಕಡ ಮಾಡ್ಕೊಳ್ತೀಯ? ಫ್ರಿಡ್ಜ್ ತಗೊಳ್ಬೇಡ್ರಿ, ಹಾಲಿಗೆ ಹೆಚ್ಚಾಗ್ತಾ ಇದೆ. ನಾಳೆ ಗೊತ್ತಿಲ್ಲ, ನಾವು ತಿನ್ನುವಂತ ಉಡೋವಂತ ವಸ್ತುಗಳಿಗೆ ಜಾಸ್ತಿ ಆಗ್ಬೋದು. ಅಟ್ಲೀಸ್ಟ್ ಬಂದ್ರೆ ತಗೊಳ್ಳಿ. ಅವ್ರು ಏನು ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ, ಬರೀ ಯಾರೋ ಮಾಡಿದಂತ ಫ್ರಿಡ್ಜಿನ ಬದಲು ಸಾಧ್ಯ ಆದ್ರೆ ನಿನ್ ಮನೆ ಮಕ್ಕಳಿಗೆ, ನಿನ್ ಯಜಮಾನನಿಗೆ ಹಾಲಿಗೆ ಹಣವನ್ನ ಒಟ್ಟು ಮಾಡಿಡಮ್ಮ. ಮುಂದಿನ ಕಾಲದಲ್ಲಿ ಅದಕ್ಕಾದ್ರೂ ನಿನ್ಗೆ ಯೂಸ್ ಆಗುತ್ತೆ. ಈ ಗೃಹಲಕ್ಷ್ಮಿ ಅಥವಾ ಗ್ಯಾರಂಟಿಗಳು ಎಷ್ಟು ದಿನ ಬರುತ್ತೆ ಅಂತ ಗೊತ್ತಿಲ್ಲ. ಮೊನ್ನೆ ತಾಯಿ ನನ್ಗೆ ದೇವಸ್ಥಾನದಲ್ಲಿ ಸಿಗ್ತಾರೆ, ಅಕ್ಕ ಎಂಕ್ ಬೈಜಿ ಯಾಕಮ್ಮ ಅಂತ ಕೇಳಿದೆ. ಅವ್ರು ಹೇಳ್ತಾರೆ, ಅತ್ತು ಅವು ಯಾರು ಬಿಜೆಪಿ ತಕ್ಕನೊಟ್ಟಿಗೆ ಉಪ್ಪುನಿಗೆ ಐಕ್ ನೋಡಿ ಎಷ್ಟು ಮಂಗ ಮಾಡುವಂಥದ್ದು ಕಾಂಗ್ರೆಸ್ಸಿನ ನಾಲಾಯಕ್ ಲೀಡರ್ಸ್. ಏನ್ರಿ ನೀವು ನೋಡಿದೀರ ಅವ್ರು ಯಾವುದಕ್ಕೆ ಸಪೋರ್ಟ್ ಮಾಡಿದ್ದಾರೆ ಇಲ್ವಾ ಅಂತ? ಪಾಪ ಬಡ ಮಹಿಳೆಯರನ್ನ ದಾರಿ ತಪ್ಪಿಸುವಂತ ಕೆಲಸವನ್ನ ಮಾಡ್ತಾ ಇದೆ. ಈ ರೀತಿ ಮಾಡಿದ್ರೆ ಮುಂದಿನ ಬೇಗ ಆದಷ್ಟು ಶೀಘ್ರದಲ್ಲಿ ನೀವು ಬೇಗ ಇಳಿಯುವುದು ಮಾತ್ರ ಅಲ್ಲ, ನಿಮಗೆ ಜನರು ಯಾವುದ್ರಲ್ಲಿ ಏನ್ ಮಾಡ್ತಾರೆ ಅಥವಾ ಹಾಲಿನ ಅಭಿಷೇಕವನ್ನ ಬಿಟ್ಟು ಹಾಲಿನ ನೀರಿನ ಅಭಿಷೇಕವನ್ನ ಮಾಡುವಂತ ಕಾಲ ಸನ್ನಿಹಿತ ಆಗಿದೆ. ದಯವಿಟ್ಟು ನೀವು ಏನು ಜನರನ್ನ ನಂಬಿಸಿ ಸರ್ಕಾರವನ್ನ ರಚಿಸಿದ್ರ ಅದನ್ನ ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಜನಸೇವೆಗಾಗಿರುವಂತ ಸರ್ಕಾರವನ್ನ ಮಾಡಿ. ಹೇಗೆ ನಮ್ಮ ಸರ್ಕಾರ ಇರುವಾಗಂತ ಅಂತ ಒಂದು ಭಾಗ್ಯಲಕ್ಷ್ಮಿ ಯೋಜನೆ ಎಲ್ಲರೂ ಪುಣ್ಯವಂತರು ಈ ವರ್ಷದ ಏಪ್ರಿಲ್ ತಿಂಗಳಲ್ಲಿ ಮೆಚೂರ್ ಆದ ಮಕ್ಕಳಿಗೆ ಸಿಕ್ಕಿದೆ. ಅದು ನಮ್ಮೆಲ್ಲರ ಭಾಗ್ಯ ಸ್ನೇಹಿತರೆ. ಆ ಭಾಗ್ಯಲಕ್ಷ್ಮಿಯನ್ನ ನಿಲ್ಲಿಸಿದ್ರಲ್ರಿ, ಎಷ್ಟು ಚೆನ್ನಾಗಿರೋ ಯೋಚನೆ. ಒಂದ್ ತಂದೆ ತಾಯಿ ಹೆಣ್ಣು ಮಗುವಿಗೆ ಮಾಡಿದ್ರೆ ಹದಿನೆಂಟು ವರ್ಷ ಆಗುವಾಗ ಆ ಮಗುವಿನ ವಿದ್ಯಾಭ್ಯಾಸಕ್ಕೂ ಮುಂದಿನ ಭವಿಷ್ಯಕ್ಕೆ ಆಗುವಂತ ಅದನ್ನ ನಿಲ್ಲಿಸಿದ್ರಿ. ನಾಚಿಕೆ ಆಗ್ಬೇಕು ನೀವು ಸರ್ಕಾರಕ್ಕೆ ಅಂತ ಹೇಳ್ತಾ ಸ್ನೇಹಿತರೆ, ನಮ್ಗೆಲ್ಲರಿಗೂ ಕೂಡ ಗೊತ್ತಿದೆ, ಬಿಜೆಪಿಯ ಜನಪರ ಹೋರಾಟ ಪ್ರತಿ ದಿನ ಪ್ರತಿನಿತ್ಯ ರಾಜ್ಯಾಧ್ಯಕ್ಷರ ಜಿಲ್ಲಾಧ್ಯಕ್ಷರ ಸೂಚನೆ ಮೇರೆಗೆ ಅಲ್ಲಲ್ಲಿ ನಡೆಯುತ್ತಾ ಇದೆ. ಇವತ್ತು ನಾವೆಲ್ಲರೂ ಕೂಡ ಧ್ವನಿ.